ಕೇಳುಗರೆ, ಒಳ್ಳೆಯ ಸಮಯದ ಜೊತೆ ಸ್ನೇಹ ಮಾಡುವುದಕ್ಕಿಂತ ಹೆಚ್ಚಾಗಿ ಒಳ್ಳೆಯ ಸ್ನೇಹಿತರ ಜೊತೆ ಗೆಳೆತನ ಮಾಡಿ. ಒಬ್ಬ ಒಳ್ಳೆಯ ಗೆಳೆಯ ನಿಮ್ಮ ಜೀವನದಲ್ಲಿ ಮತ್ತೆ ಒಳ್ಳೆಯ ಸಮಯ ತರಬಹುದು, ಆದರೆ ಒಳ್ಳೆಯ ಸಮಯ ಕಳೆದುಹೋದ ಒಳ್ಳೆಯ ಸ್ನೇಹಿತನ ತಿರುಗಿ ತರಲಾರದು. ಒಂದು ಊರಿನಲ್ಲಿ ನೀರಜನೆಂಬ ಒಬ್ಬ ವ್ಯಕ್ತಿ ಇದ್ದ. ಆತ ಒಂಟಿಯಾಗಿ ಒಂದು ಸಣ್ಣ ಗುಡಿಸಿಲಿನಲ್ಲಿ ಇರುತ್ತಿದ್ದ. ನೀರಜ ಮಹಾ ಆಲಸಿ ಮನುಷ್ಯನಾಗಿದ್ದ. ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ಆತ ಯಾವಾಗಲೂ ಎಲ್ಲಿಯಾದರೂ ತಿನ್ನಲು ಸಿಗುವುದೇ ಎಂದು ನೋಡುತ್ತಾ ಸುತ್ತುತ್ತಿದ್ದ. ಹೀಗೆ ಒಂದು ದಿವಸ ಅಲೆದಾಡುವಾಗ ಒಂದು ಮಾವಿನ ತೋಪು ಕಾಣಿಸಿತು. ಎರಡು ದಿನಗಳಿಂದ ಹೊಟ್ಟೆಗೆ ಏನೂ ಸಿಕ್ಕಿರಲಿಲ್ಲ. ಆದ್ದರಿಂದ ನೀರಜ ಹಸಿವಿನಿಂದ ಕಂಗಾಲಾಗಿದ್ದ. ಆ ತೋಟವನ್ನು ನೋಡಿ ಹಣ್ಣು ತಿನ್ನಲು ತೋಟದಲ್ಲಿ ಪ್ರವೇಶ ಮಾಡಿದ. ಒಳಗೆ ಹೋಗಿ ನೋಡಿದಾಗ ಅಲ್ಲಿ ಅನೇಕ ಬಗೆ ಬಗೆಯ ಮರಗಳು ಇದ್ದವು. ಒಂದು ಮರವನ್ನು ಹತ್ತಿ ಇನ್ನೇನು ಹಣ್ಣು ಕೀಳಬೇಕು ಎನ್ನುವಷ್ಟರಲ್ಲಿ ಆ ತೋಟದ ಮಾಲೀಕ ಅಲ್ಲಿಗೆ ಬಂದ. ಬಂದವನಿಗೆ ನೀರಜ ಮರ ಹತ್ತಿರುವುದು ಕಾಣಿಸಿತು. ಕೂಡಲೇ ಮಾಲೀಕನಿಗೆ ಸಿಟ್ಟು ಬಂದಿತು. ಆತ ಕೋಪದಿಂದ ಮರದಿಂದ ಕೆಳಗಿಳಿಯಲು ಹೇಳುತ್ತಾನೆ. ಆದರೆ ಮಾಲೀಕನ ಕೋಪ ನೋಡಿದ ನೀರಜ ಮರದಿಂದ ಕೆಳಗಿಳಿಯಲು ಒಪ್ಪಲಿಲ್ಲ. ಇಳಿದರೆ ಎಲ್ಲಿಯಾದರೂ ಕಟ್ಟಿ ಹಾಕಿಯಾರು ಎಂಬ ಭಯ. ಈಗ ಮಾಲೀಕನಿಗೆ ಸಿಟ್ಟು ತಡೆಯದಾಯಿತು. ಆತ ಮನೆಯ ಒಳಗೆ ಹೋಗಿ ಒಂದು ಕೋಲು ತರುವಷ್ಟರಲ್ಲಿ ನೀರಜ ಬೇಗ ಬೇಗನೆ ಕೆಳಗಿಳಿದು ಹತ್ತಿರದಲ್ಲಿ ಇದ್ದ ಕಾಡಿನತ್ತ ಓಡಿ ಅವಿತುಕೊಂಡ. ಸುಮಾರ ಸಮಯ ಕಳೆದ ನಂತರ ಆತ ಕಾಡಿನಿಂದ ಊರ ಕಡೆ ನಡೆಯತೊಡಗುತ್ತಾನೆ. ದಾರಿಯಲ್ಲಿ ನೀರಜನಿಗೆ ಒಂದು ನರಿ ಕಾಣಿಸಿತು. ಆ ನರಿಯ ಎರಡು ಕಾಲುಗಳು ಊನವಾಗಿದ್ದವು. ಅದು ಒಂದೇ ಕಡೆ ಹೆಚ್ಚು ಓಡಾಡದೆ ಇರುತ್ತಿತ್ತು. ಇದನ್ನು ನೋಡಿ ನೀರಜನಿಗೆ ಆಶ್ಚರ್ಯವಾಯಿತು. ಇಂತಹ ದುರ್ಗಮ ಕಾಡಿನಲ್ಲಿ ಈ ನರಿ ಹೇಗೆ ಬದುಕಿದೆ? ಇದಕ್ಕೆ ಓಡಲಾಗದು, ಬೇಟೆ ಆಡಲಾರದು. ಹೀಗಿದ್ದಾಗ ತನ್ನ ಆಹಾರ ಹೇಗೆ ಗಳಿಸುತ್ತದೆ? ಅಷ್ಟೇ ಅಲ್ಲ, ಈ ಕಾಡಲ್ಲಿ ಇರುವ ಇತರ ಕ್ರೂರ ಮೃಗಗಳಿಂದ ಹೇಗೆ ತನ್ನ ರಕ್ಷಣೆ ಮಾಡಿಕೊಳ್ಳುತ್ತದೆ? ಹೀಗೆ ಆಲೋಚನೆ ಮಾಡುತ್ತಿರುವಾಗ ಪೊದೆಯಲ್ಲಿ ಯಾವುದೋ ಪ್ರಾಣಿ ಬರುವ ಸಪ್ಪಳ ಕೇಳಿಸಿತು. ಆತನಿಗೆ ಅಲ್ಲಿಗೆ ಒಂದು ಸಿಂಹ ಬರುವುದು ಕಾಣಿಸಿತು. ಅದರ ಬಾಯಿಯಲ್ಲಿ ಒಂದು ಮಾಂಸದ ತುಂಡು ಇದ್ದಿತು. ಆ ಸಿಂಹ ನೇರವಾಗಿ ಅಸಹಾಯಕ ನರಿಯ ಬಳಿಗೆ ಬರುತ್ತಿತ್ತು. ಈ ಸಿಂಹ ಬರುವುದನ್ನು ಕಂಡು ಹತ್ತಿರವಿದ್ದ ಪ್ರಾಣಿಗಳೆಲ್ಲ ಓಡಿಹೋದವು. ನೀರಜ ಸಹ ತನ್ನನ್ನು ಕಾಪಾಡಿಕೊಳ್ಳಲು ಒಂದು ಮರವೇರಿ ಕುಳಿತ. ಆದರೆ ಆ ನಂತರ ನಡೆದದ್ದನ್ನು ನೋಡಿ ಆತನಿಗೆ ಆಶ್ಚರ್ಯವಾಯಿತು. ಸಿಂಹ ಬಂದು ನರಿಯ ಮುಂದೆ ಮಾಂಸದ ತುಂಡು ಇಟ್ಟು ಹೋಯಿತು. ಇದನ್ನು ನೋಡಿ ನೀರಜ ಚಕಿತನಾದ. ಮನದಲ್ಲಿ ಭಗವಂತನ ಎಲ್ಲ ಪ್ರಾಣಿಗಳ ನೋಡಿಕೊಳ್ಳುವ ರೀತಿಯ ಕಂಡು ಸಂತೋಷವಾಯಿತು. ಅವನು ಯೋಚಿಸಿದ, ದೇವಾದಿದೇವನ ಹತ್ತಿರ ಪ್ರತಿಯೊಬ್ಬರಿಗಾಗಿ ಏನಾದರೊಂದು ಯೋಜನೆ ಇದ್ದೇ ಇರುತ್ತದೆ. ಆತನ ಹತ್ತಿರ ಈ ಅಸಹಾಯಕ ನರಿಗಾಗಿ ಯೋಜನೆ ಇದ್ದರೆ ನನಗಾಗಿಯೂ ಸಹ ಏನಾದರೊಂದು ಯೋಜನೆ ಇರಲೇಬೇಕು. ಅಲ್ಲಿಂದ ಕೆಳಗಿಳಿದು ಮತ್ತೆ ಊರ ಕಡೆ ನಡೆಯತೊಡಗಿದ. ಹೋಗ ಹೋಗುತ್ತ ದಾರಿಯಲ್ಲಿ ಇದ್ದ ಒಂದು ದೊಡ್ಡ ಮರದ ಕೆಳಗೆ ಕುಳಿತುಕೊಂಡ. ನಾನು ಇಲ್ಲಿ ಕುಳಿತರೆ ನನಗಾಗಿ ಯಾರಾದರೊಬ್ಬರು ಆಹಾರ ತಂದೇ ತರುತ್ತಾರೆ ಎಂಬ ನಿರೀಕ್ಷೆಯಲ್ಲಿ ಕುಳಿತ. ಅಲ್ಲಿ ಆತ ಎರಡು ದಿನ ಕುಳಿತರೂ ಯಾರೊಬ್ಬರೂ ಆಹಾರ ತಂದುಕೊಡಲಿಲ್ಲ. ಯಾವಾಗ ಹಸಿವೆ ತಡೆಯದಾಯಿತೋ ಆಗ ಸ್ವತಃ ಆಹಾರ ಹುಡುಕಲು ತೊಡಗಿದ.
ಹೀಗೆ ಮತ್ತೆ ಮುಂದೆ ಹೋಗುವಾಗ ರಸ್ತೆಯ ಒಂದು ಬದಿಯಲ್ಲಿ ಒಬ್ಬ ವೃದ್ಧ ಹಿರಿಯ ಮನುಷ್ಯ ಕುಳಿತಿರುವುದು ಕಾಣಿಸಿತು. ನೀರಜ ಆ ಹಿರಿಯರಲ್ಲಿ, ನನಗೆ ಬಹಳ ಹಸಿವೆಯಾಗಿದೆ. ನಿಮ್ಮ ಹತ್ತಿರ ತಿನ್ನಲು ಏನಾದರೂ ಇದ್ದರೆ ಕೊಡಿ ಎಂದು ಕೇಳಿದ. ಆಗ ಆ ಹಿರಿಯ ಮನುಷ್ಯರು ಆತನಿಗೆ ತಮ್ಮ ಚೀಲದಿಂದ ತಿನ್ನಲು ಮತ್ತು ಕುಡಿಯಲು ನೀರು ಕೊಟ್ಟರು. ತಿನ್ನುವುದಾದ ಮೇಲೆ ನೀರಜ ಹಿರಿಯರಿಗೆ, ಸ್ವಾಮಿ, ಈಗ ನಾನು ಹೇಳುವುದು ಕೇಳಿದರೆ ನೀವು ನಂಬರಲಾರಿರಿ ಎಂದು ಎರಡು ದಿನ ಮೊದಲು ನೋಡಿದ ನರಿ ಸಿಂಹದ ಘಟನೆ ವಿವರಿಸಿದ. ಭಗವಂತನ ಹತ್ತಿರ ನನಗಾಗಿ ಏನಾದರೂ ಒಂದು ಯೋಜನೆ ಇರಬಹುದು. ಆದರೆ ದೇವರು ಆ ನರಿಯ ಮೇಲೆ ತೋರಿದ ದಯೆ ನನ್ನ ಮೇಲೆ ತೋರಲಿಲ್ಲ, ಯಾರೂ ನನಗೆ ಆಹಾರ ತಂದುಕೊಡಲಿಲ್ಲ ಎಂದ. ನೀರಜನ ಮಾತು ಕೇಳಿ ಆ ಹಿರಿಯರು ನಗುತ್ತ, ನೀನು ಹೇಳುವುದು ನಿಜ. ಭಗವಂತನ ಹತ್ತಿರ ಎಲ್ಲರಿಗಾಗಿ ಏನಾದರೊಂದು ಯೋಜನೆ ಇದ್ದೇ ಇರುತ್ತದೆ. ಆತ ಏನಾದರೊಂದು ಯೋಜನೆ ಮಾಡಿಯೇ ಇಟ್ಟಿರುತ್ತಾನೆ. ನಿನ್ನ ಸಲುವಾಗಿಯೂ ಯೋಜನೆ ಇದ್ದೇ ಇರುತ್ತದೆ. ಆದರೆ ನೀನು ಭಗವಂತನನ್ನು ತಪ್ಪಾಗಿ ತಿಳಿದಿರುವೆ. ಭಗವಂತ ನಿನ್ನನ್ನು ಆ ಅಸಹಾಯಕ ನರಿಯಂತೆ ಅಲ್ಲ, ಆಹಾರ ತಂದುಕೊಟ್ಟ ಸಿಂಹದಂತೆ ಮಾಡಲು ಬಯಸುತ್ತಾನೆ ಎಂದರು. ಕೇಳುಗರೆ, ನಮ್ಮ ಜೀವನದಲ್ಲಿ ಎಲ್ಲ ಜೀವವರ್ಗದಿಂದ ಏನಾದರೊಂದು ಕಲಿಯಲು ಇದ್ದೇ ಇರುತ್ತದೆ. ಪ್ರತಿ ಕ್ಷಣವೂ ಏನಾದರೂ ಕಲಿಸುತ್ತದೆ. ಆ ನರಿಯನ್ನು ನೋಡಿ ನೀರಜ ತನ್ನ ಜೀವನದಲ್ಲಿ ಯಾವಾಗಲೂ ಆರಾಮವಾಗಿ ಕುಳಿತಲ್ಲಿಯೇ ತಿನ್ನುವ ಆಲಸ್ಯ ಜೀವನದ ಕನಸು ಕಂಡ. ಆದರೆ ಆತನಿಗ ಆ ನರಿಯ ಅಸಹಾಯಕ ಪರಿಸ್ಥಿತಿ ಕಾಣಿಸಲಿಲ್ಲ. ನಾವು ಆ ನರಿಯ ಹಾಗೆ ಅಸಹಾಯಕರಲ್ಲ. ದೇವರು ನಮಗೆ ಕೆಲಸ ಮಾಡುವ ಶಕ್ತಿ ಕೊಟ್ಟಿದ್ದಾನೆ. ಸಿಂಹದಂತೆ ಬಾಳಲು ಬಯಸುತ್ತಾನೆ. ನಮ್ಮಲ್ಲಿ ಕಾರ್ಯಕ್ಷಮತೆ ಇದ್ದರೂ ಸ್ವಯಂ ಪ್ರಯತ್ನ ಮಾಡದೆ ನರಿಯಂತೆ ಆಗಲು ಬಯಸುತ್ತೇವೆ. ಸಿಂಹದಂತೆ ಬಾಳುವುದಲ್ಲ, ನಾವು ಪರಿಶ್ರಮ ಪಟ್ಟು ಸಿಂಹದಂತೆ ಆಗಬೇಕು. ಭಗವಂತನ ಯೋಜನೆಯಲ್ಲಿ ನಂಬಿಕೆ, ವಿಶ್ವಾಸ ಇಡಬೇಕು. ಇದಕ್ಕೊಂದು ಕಥೆ ಕೇಳಿ. ರಾಜ್ಯದಲ್ಲಿ ಶ್ರುತಸೇನ ಎಂಬ ರಾಜನಿದ್ದ. ಆತನ ಬಳಿ ನಿಷ್ಠಾವಂತ ಸುಷೇಣನೆಂಬ ಮಂತ್ರಿ ಇದ್ದ. ಮಂತ್ರಿ ಬಹಳ ಬುದ್ಧಿವಂತ. ಆತ ಯಾವಾಗಲೂ ಏನಾಗುತ್ತಿದೆಯೋ ಅದು ಒಳ್ಳೆಯದಕ್ಕೆ ಆಗುತ್ತದೆ ಎನ್ನುತ್ತಿದ್ದ. ಒಂದು ಸಲ ರಾಜ ಸಿಂಹಾಸನದ ಮೇಲೆ ಕುಳಿತಿದ್ದ. ಮಂತ್ರಿ ಸಹ ಆತನ ಬಳಿಯೇ ಕುಳಿತಿದ್ದ. ಅಕಸ್ಮಾತ್ತಾಗಿ ಮಂತ್ರಿಯ ಖಡ್ಗ ರಾಜನ ಕಾಲಿನ ಮೇಲೆ ಬಿದ್ದು ಒಂದು ಬೆರಳು ತುಂಡಾಯಿತು. ಮಂತ್ರಿ ಕೂಡಲೇ ಅಭ್ಯಾಸದಂತೆ, ಮಹಾರಾಜರೇ, ಏನಾಗುವುದೋ ಅದು ಒಳ್ಳೆಯದಕ್ಕೆ ಆಗುತ್ತದೆ ಎಂದು ನುಡಿದ. ಈ ಮಾತು ಕೇಳಿ ರಾಜನಿಗೆ ಸಿಟ್ಟು ಬಂದಿತು. ಆತ, ಅಲ್ಲ, ನನ್ನ ಒಂದು ಬೆರಳು ತುಂಡಾಗಿದೆ, ಹೀಗಿದ್ದಾಗ ಇದೇನಿದು ನಿನ್ನ ಮಾತು ಎಂದು ಕೂಡಲೇ ಸೈನಿಕರಿಗೆ ಮಂತ್ರಿಯನ್ನು ಸೆರೆಮನೆಗೆ ಹಾಕುವಂತೆ ಆಜ್ಞೆ ಮಾಡಿದ. ಮಂತ್ರಿ ತನ್ನ ಅಧಿಕಾರ ಕಳೆದುಕೊಂಡಿದ್ದಕ್ಕಾಗಲಿ ಸೆರೆಮನೆಗೆ ಹಾಕಿದ್ದಕ್ಕಾಗಲಿ ದುಃಖಿತನಾಗಲಿಲ್ಲ. ಆತ ಮತ್ತೆ ಮಹಾರಾಜ, ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗುತ್ತದೆ ಎಂದು ನುಡಿದ. ಅರಸ ಮಂತ್ರಿಯ ಮಾತು ಕೇಳಿ ಆಶ್ಚರ್ಯಚಕಿತನಾದ. ಇದೇನಿದು ವಿಚಿತ್ರ, ತಾನು ಸೆರೆಮನೆಗೆ ಹೋಗುವಾಗಲೂ ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗುತ್ತದೆ ಎನ್ನುತ್ತಾನಲ್ಲ ಎಂದುಕೊಂಡ. ಇದು ಅರಸನಿಗೆ ಪಥ್ಯವಾಗಲಿಲ್ಲ. ಈ ಘಟನೆ ನಡೆದು ಕೆಲವು ತಿಂಗಳುಗಳು ಕಳೆದ ನಂತರ ರಾಜ ಕೆಲವು ಸೈನಿಕರ ಜೊತೆ ಕಾಡಿಗೆ ಬೇಟೆಯಾಡಲು ಹೋದ. ರಾಜ ಒಂದು ಜಿಂಕೆಯ ಬೆಂಬತ್ತಿ ಮುಂದೆ ಮುಂದೆ ಹೋದ. ಸೈನಿಕರು ಹಾಗೂ ಅರಸ ಬೇರೆ ಬೇರೆಯಾದರು. ಕಡೆಗೂ ಆ ಜಿಂಕೆ ರಾಜನಿಗೆ ಸಿಗಲಿಲ್ಲ, ತಪ್ಪಿಸಿಕೊಂಡು ಹೋಯಿತು. ಆತನಿಗೆ ದಾರಿ ತಪ್ಪಿತ್ತು.
ಹಿಂತಿರುಗಿ ದಾರಿ ಹುಡುಕುತ್ತಾ ತನ್ನ ನಗರದ ಕಡೆ ಬರುತ್ತಿದ್ದಾಗ ಕಾಡಿನ ಆದಿವಾಸಿಗಳ ಗುಂಪು ರಾಜನ ಮೇಲೆ ದಾಳಿ ಮಾಡಿ ಬಂಧಿಸಿತು. ಅವರು ಅರಸನನ್ನು ತಮ್ಮ ಹಾಡಿಗೆ ಅಥವಾ ಹಳ್ಳಿಗೆ ಕರೆದುಕೊಂಡು ಹೋದರು. ಹಲವು ದಿನಗಳಿಂದ ಅವರು ಉತ್ತಮ ಆರೋಗ್ಯವಂತ ದೃಢಕಾಯದ ಮನುಷ್ಯನನ್ನು ತಮ್ಮ ದೇವಿಗೆ ಬಲಿ ಕೊಡಲು ಹುಡುಕುತ್ತಿದ್ದರು. ಅರಸ ಅವರಿಗೆ ತನ್ನನ್ನು ತಾನು ಇಂತಹ ರಾಜ್ಯದ ಅರಸನೆಂದು ತನ್ನನ್ನು ಬಿಟ್ಟುಬಿಡಲು ವಿನಂತಿ ಮಾಡಿಕೊಳ್ಳುತ್ತಿದ್ದ. ಆದರೆ ಆದಿವಾಸಿಗಳಿಗೆ ರಾಜನ ಮಾತು ಅರ್ಥವಾಗಲಿಲ್ಲ. ಅವರು ಅವನನ್ನು ತಮ್ಮ ನಾಯಕನ ಎದುರು ಒಯ್ದು ನಿಲ್ಲಿಸಿದರು. ಅರಸನ ನೋಡಿ ಬಿಲ್ಲರ ನಾಯಕನಿಗೆ ಸಂತೋಷವಾಯಿತು. ಈಗ ಆದಿವಾಸಿಗಳು ಸಂತೋಷದಿಂದ ಕುಣಿಯುತ್ತಾ ಡೋಲು ಬಾರಿಸತೊಡಗಿದರು. ರಾಜನಿಗೆ ಹೊಸ ಬಟ್ಟೆ ತೊಡಿಸಿ ಕೊರಳಲ್ಲಿ ಹೂವಿನ ಮಾಲೆ ಹಾಕಿ ಬಲಿಗಂಬಕ್ಕೆ ಕಟ್ಟಿದರು. ಇನ್ನೇನು ಬಲಿ ಕೊಡಬೇಕು ಎನ್ನುವಷ್ಟರಲ್ಲಿ ಅವರ ನಾಯಕನ ದೃಷ್ಟಿ ಅರಸನ ಕಾಲ ಕಡೆಗೆ ಹೋಯಿತು. ಒಂದು ಕಾಲಿನ ಕಿರುಬೆರಳು ಇರಲಿಲ್ಲ. ಅದನ್ನು ಕಂಡು ಕೂಡಲೇ ತನ್ನ ಜನರಿಗೆ ಡೋಲು ಬಾರಿಸುವುದನ್ನು ನಿಲ್ಲಿಸಲು ಸೂಚಿಸಿದ. ಇವನನ್ನು ಬಿಟ್ಟುಬಿಡಿರಿ, ಈತ ಅಪೂರ್ಣನಾಗಿದ್ದಾನೆ. ಇವನ ಬಲಿ ಕೊಟ್ಟರೆ ದೇವಿ ನಮ್ಮ ಮೇಲೆ ಕೋಪಗೊಳ್ಳುತ್ತಾಳೆ ಎಂದು ರಾಜನನ್ನು ಹೋಗಲು ಬಿಟ್ಟುಬಿಟ್ಟ. ಈಗ ರಾಜ ಸಂತಸದಿಂದ ತನ್ನ ರಾಜ್ಯಕ್ಕೆ ಹಿಂತಿರುಗಿದ. ಹೋದವನೇ ಕೂಡಲೇ ಮಂತ್ರಿಯ ಬಿಡುಗಡೆ ಮಾಡಲು ಆಜ್ಞಾಪಿಸಿ ಮತ್ತೆ ಮಂತ್ರಿ ಪದವನ್ನು ಕೊಟ್ಟ. ಅರಸ ಮಂತ್ರಿಗೆ ಕೇಳಿದ, ನನಗೆ ಒಂದು ಮಾತು ಹೇಳು. ಅಂದು ನನ್ನ ಒಂದು ಬೆರಳು ತುಂಡಾದಾಗ ನೀನು ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಹೇಳಿದೆ. ಅದರ ಕಾರಣದಿಂದ ನಾನು ಇಂದು ಪಾರಾಗಿ ಬಂದೆ. ಆದರೆ ನೀನು ಈ ಮೂರು ತಿಂಗಳು ಕಾರಾಗೃಹ ವಾಸ ಅನುಭವಿಸಬೇಕಾಯಿತು. ಇದರಲ್ಲಿ ನಿನಗಾದ ಒಳ್ಳೆಯದೇನು? ಮಂತ್ರಿ ನಸುನಗುತ್ತ ಹೇಳಿದ, ಮಹಾರಾಜ, ನೀವು ನನ್ನನ್ನು ಸೆರೆಮನೆಗೆ ಹಾಕದಿದ್ದರೆ ನಾನು ನಿಮ್ಮ ಜೊತೆ ಇರುತ್ತಿದ್ದೆ. ನಿಮ್ಮ ಅಂಗ ಊನವಾಗಿರುವುದ ಕಂಡು ಅವರು ನಿಮ್ಮನ್ನು ಬಿಟ್ಟು ಬಿಡುತ್ತಿದ್ದರು. ಆದರೆ ಯಾವುದೇ ಊನವಿಲ್ಲದ ನನ್ನನ್ನು ನಿಮ್ಮ ಜಾಗದಲ್ಲಿ ಬಲಿ ಕೊಡುತ್ತಿದ್ದರು. ಏಕೆಂದರೆ ಮಂತ್ರಿಯಾದ ನಾನು ಸದಾ ನಿಮ್ಮ ಜೊತೆಯೇ ಇರುತ್ತಿದ್ದೆ. ಹೀಗಾಗಿ ನನ್ನ ಪ್ರಾಣ ಉಳಿಯಿತು. ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗುತ್ತದೆ ಎಂದ. ನಮ್ಮ ಜೀವನದಲ್ಲಿ ನೋಡಿದಾಗ ನಮಗೆ ಎಷ್ಟೋ ಸಲ ಅನಿಸುತ್ತದೆ, ಏನೋ ಆಗುತ್ತಿರುವುದು ಸರಿಯಿಲ್ಲ, ನನಗೆ ಎಲ್ಲ ಕಷ್ಟ ಬಂದಿದೆ, ಹೀಗೆ ಆಗಬಾರದಿತ್ತು ಎನಿಸುತ್ತದೆ. ಆದರೆ ಮುಂದೊಂದು ದಿನ ಹಿಂತಿರುಗಿ ನೋಡಿದಾಗ ಗೊತ್ತಾಗುತ್ತದೆ, ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಆಯಿತು ಎಂದು. ನಾವು ಪ್ರತಿ ಘಟನೆಯನ್ನು ನಮ್ಮ ಬುದ್ಧಿಯಿಂದ ಅಳೆಯುತ್ತೇವೆ. ಆದರೆ ನಮ್ಮ ಬುದ್ಧಿಗೆ ಒಂದು ಮಿತಿಯಿದೆ. ನಮ್ಮ ಬುದ್ಧಿಯಿಂದ ಘಟನೆಯ ಒಳ್ಳೆಯ ಕೆಟ್ಟದರ ಬಗ್ಗೆ ತೀರ್ಮಾನಿಸಲು ಆಗುವುದಿಲ್ಲ. ಈ ಸಂಸಾರ ಕರ್ಮದ ಆಧಾರದಲ್ಲಿ ನಿಂತಿದೆ. ಯಾರು ಒಳ್ಳೆಯ ಕರ್ಮ ಮಾಡುವರೋ ಅವರಿಗೆ ಸುಖ ಸಿಗುತ್ತದೆ, ಕೆಟ್ಟ ಕರ್ಮ ಮಾಡಿದವರಿಗೆ ದುಃಖ ಉಂಟಾಗುತ್ತದೆ. ಆದ್ದರಿಂದ ದುಃಖ ಕಷ್ಟದಲ್ಲಿ ಇದ್ದಾಗ ನಾವು ಪ್ರಾರಬ್ಧದ ಫಲ ಅನುಭವಿಸುತ್ತಾ ಇದ್ದೇವೆ ಎಂದುಕೊಳ್ಳಬೇಕು. ಅದರಂತೆ ಸುಖವೂ ಸಹ. ನಿಜ ನೋಡಿದರೆ ಭಗವಂತ ನಮ್ಮ ದುಷ್ಕರ್ಮದ ಫಲ ಕೊಟ್ಟು ನಮ್ಮನ್ನು ಉದ್ಧರಿಸುವ ಮಾರ್ಗದಲ್ಲಿ ಒಯ್ಯುತ್ತಾ ಇರುತ್ತಾನೆ. ಆದರೆ ನಾವು ಅದನ್ನು ಅರಿಯುವುದಿಲ್ಲ. ಈ ಭಗವಂತನ ಸೃಷ್ಟಿಯಲ್ಲಿ ಅವನ ಲೆಕ್ಕ ತಪ್ಪಾಗಲಾರದು. ಅದು ಅತ್ಯಂತ ನಿಖರವಾದದ್ದು. ಆದ್ದರಿಂದ ಏನಾಗುವುದೋ ಅದು ನಮ್ಮ ಒಳ್ಳೆಯದಕ್ಕೆ ಆಗುತ್ತಿರುತ್ತದೆ ಅಲ್ಲವೇ? ಕೇಳುಗರೆ, ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಹೊಸ ಹೊಸ ಕತೆಗಳಿಗಾಗಿ ಸಬಸ್ಕ್ರೈಬ ಮಾಡಿ.